ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಟೈಟಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ನಾನು ಉತ್ತರ ಕರ್ನಾಟಕದ ಫುಡ್ ಸ್ಟೋರ್ನ ನಾನು ನಿಮಗೆ ಪರಿಚಯ ಮಾಡೋದಕ್ಕೆ ಹೊರಟಿದ್ದೀನಿ. ಅಡ್ರೆಸ್ಸು ನಾನು ಕೆಳಗಡೆ ಹಾಕಿದ್ದೀನಿ, ನೀವು ನೋಡಬಹುದು. ಇಲ್ಲಿ ಚಟ್ನಿ ಪುಡಿ ಹಾಗೆ ಉಪ್ಪಿನಕಾಯಿ ಎಲ್ಲ ಸಿಗತ್ತೆ. ತುಂಬ ಟೇಸ್ಟಾಗಿ ಸಖತ್ತಾಗಿತ್ತು, ನನಗಂತೂ ಇಷ್ಟ ಆಯಿತು ಅಂತಲೇ ಹೇಳ್ಬಹುದು. ಇಲ್ಲಿ ಏನೇನು ಸಿಗತ್ತೆ ಊಟ ಅಂತ ಅಂದರೆ, ಕಡಲೆಕಾಳು ಹಾಗೆ ಹೀರೆಕಾಯಿ ಹಾಕಿದ ಗೊಜ್ಜು, ಅಂದರೆ ಒಂದೊಂದು ಒಂದೊಂದು ಥರ ಇರುತ್ತೆ. ನಾವು ಹೋಗಿದ್ದಾಗ ಈ ಥರ ಇದ್ದಿದ್ದು. ಹಾಗೆ ಕಡಲೆಕಾಳ್ದು ಸಪ್ರೇಟ್ ಗೊಜ್ಜು, ಪುಳಿಯೋಗರೆ ಖಾಲಿಯಾಗಿತ್ತು, ಒಂದೊಂದು ನಾಷ್ಟ ಇರುತ್ತೆ. ಹಾಗೆ ರೈಸು, ನಂತರ ಗಟ್ಟಿ ಸಾಂಬಾರು, ಬೇಳೆ ಸಾಂಬಾರು, ಅದ್ರ ಜೊತೆಗೆ ಸಲಾಡು, ಉಪ್ಪಿನಕಾಯಿ, ಮೊಸರು, ಚಟ್ನಿ ಪುಡಿ, ಉಪ್ಪು, ಈ ರೀತಿ ಇರುತ್ತೆ. ಇಲ್ಲಿ ನಾವು ಆರ್ಡ್ರು ಮಾಡಿದ್ದು ಅಕ್ಕಿ ರೊಟ್ಟಿ ಹಾಗೆ ಮೆಂತ್ಯ ಸೊಪ್ಪಿನ ಚಪಾತಿ, ಇದ್ರ ಜೊತೆಗೆ ನ ಜೋಳದ ರೊಟ್ಟಿ. ಇದು ಯಾವ್ದು ಬೇಕಾದರೂ ನಾವು ತಗೋಬಹುದು. ನಾವು ತಗ್ ತಗೊಂಡಿದ್ದು ಅಂತ ಅಂದರೆ ಅಕ್ಕಿ ರೊಟ್ಟಿ ಒಂದು, ಹಾಗೆ ಮೆಂತ್ಯ ಚಪಾತಿ ಒಂದು ಹೇಳಿದ್ವಿ. ಆ ರೊಟ್ಟಿನ ತಟ್ಟೋದು ನೋಡಿ ನಮಗೆ ಶಾಕ್ ಆಗೋಯ್ತು. ಯಾಕಂದರೆ ಅಷ್ಟು ತೆಳ್ಳಗೆ ನೋಡೋದಕ್ಕೆ ನೀಟಾಗಿ ನೋಡಬಹುದು ನೀವು ಯಾವ ರೀತಿ ತಟ್ತಾ ಇದ್ದಾರೆ ಅಂತ. ಅದು ತಟ್ಟೋದು ಅಲ್ಲ, ಒಂದು ರೀತಿ ಉಜ್ಜೋದು ಅಂತಲೇ ಹೇಳ್ಬಹುದು. ಒಬ್ಬಟ್ಟೆಲ್ಲ ಯಾವ ರೀತಿ ನಾವು ಇದು ಮಾಡ್ತೀವಿ ಆ ರೀತಿ ತುಂಬ ಸಖತ್ತಾಗಿತ್ತು ಟೇಸ್ಟ್ ವೈಸು. ನಾವು ಮನೆಯಲ್ಲಿ ಹೇಳೋದಕ್ಕಾದರೆ ನಾವು ಮನೇಲಿ ಮಾಡೋ ಒಂದು ರೊಟ್ಟಿನ ಅವರು ಮೂರು ರೊಟ್ಟಿಯಾಗಿ ಮಾಡ್ತಾರೆ. ನೀವು ನೋಡಬಹುದು, ಸಖತ್ತಾಗಿ ಟೇಸ್ಟು ಚೆನ್ನಾಗಿತ್ತು, ರೊಟ್ಟಿ ಒಂದು ಒತ್ತುವ ರೀತಿಯೂ ಸಖತ್ತಾಗಿತ್ತು. ಇಬ್ಬರೂ ಸೇಮ್ ಆರ್ಡ್ರು ಮಾಡಿದ್ವಿ. ಸೊ ಇದನ್ನು ನೋಡಿ ನಾನು ಮನೇಲಿ ಟ್ರೈ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ತಟ್ಟೋದಕ್ಕಿಂತ ಈ ಥರ ಎಷ್ಟು ರೊಟ್ಟಿನಾದ್ರು ತಟ್ಟಿ ಅಂದರೆ ಉಜ್ಜಿಬಿಟ್ಟು ಹಾಕ್ಬಿಟ್ಟು ಬೇಯಿಸ್ಬಿಡ್ಬೋದು. ನೋಡಬಹುದು ನೀವು ಎಷ್ಟು ಚಿಕ್ಕ ಹುಡುಗ ಒಂದು ಅಂಗಡಿನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಸೊ ರೊಟ್ಟಿ ಮನೆ ಅಂತ ಇಲ್ಲಿ ಜೋಳದ ರೊಟ್ಟಿ ಊಟ, ಚಪಾತಿ ಊಟ, ಬರೀ ಅಕ್ಕಿ ರೊಟ್ಟಿ ಹಾಗೆ ಚಪಾತಿ, ಪಲ್ಯಗಳು, ಅನ್ನ ಎಲ್ಲ ಸಿಗತ್ತೆ ನಾಷ್ಟ. ಇದು ರೊಟ್ಟಿ ಮನೆ ಅಂತ ಕೆಂಗೇರಿ ಸ್ಯಾಟ್ಲೈಟಲ್ಲಿ ಇರೋ ಅಂಥದ್ದು. ಅಂದರೆ ಇದು ಹೊಯ್ಸಳ ಮಾರ್ಕೆಟ್ ಹತ್ರ ಇದೆ. ಇಲ್ಲಿ ನೀವು ಆರ್ಡ್ರನ್ನು ಸಹ ಮಾಡಬಹುದು ಮನೆಗೆ, ಅಥವಾ ಇಲ್ಲಿನೂ ಸಹ ಬಂದು ತಿನ್ಬೋದು, ಪ್ಯಾಕು ಸಹ ಮಾಡಿಸ್ಕೊಂಡು ಹೋಗ್ಬೋದು. ಇದ್ರ ಜೊತೆಗೆ ಜೋಳದ ರೊಟ್ಟಿನೂ ಸಹ ಸಿಗತ್ತೆ. ಸೊ ನಾವು ಇಷ್ಟೇ ಆರ್ಡ್ರು ಮಾಡಿದ್ದು. ನೀವು ನೋಡಬಹುದು ಇಲ್ಲೇ ಕಾರ್ನರಿಂದ ಸೆಕೆಂಡ್ ಅಂಗಡಿ. ಫಸ್ಟ್ ಅಂಗಡಿ ನಿಮಗೆ ಪೂಜೆ ಐಟಮ್ದು ಸಿಗುತ್ತೆ, ಸೆಕೆಂಡ್ ಅಂಗಡಿಲೇ ನಿಮಗೆ ಈ ಅಂಗಡಿ ಇರೋ ಅಂಥದ್ದು. ನಮಗೆ ಯಾಕೆ ಈ ಅಂಗ್ ಹೋಟ್ಲನ್ನ ಪರಿಚಯ ಮಾಡಿಸ್ತಿದ್ದೀವಿ ಅಂತ ಅಂದರೆ, ನಮ್ಮ ಗ್ಯಾಸ್ ಖಾಲಿಯಾಗಿ ಒಂದು ವಾರ ಆಗಿತ್ತು. ಸೊ ನಾವು ಹುಡ್ಕೊಂಡು ತಿನ್ನೋದಕ್ಕೆ ಹೋದಾಗ ಈ ಅಂಗಡಿಯಲ್ಲಿರುವಂತಹ ಊಟ ನಮಗೆ ಇಷ್ಟ ಆಯಿತು. ಆಲ್ಮೋಸ್ಟು ಸಖತ್ತಾಗಿತ್ತು ಅಂತಲೇ ಹೇಳ್ಬಹುದು. ಚಪಾತಿನೂ ತುಂಬ ಸ್ಲೈಸಾಗಿ ಮೆಂತ್ಯ ಚಪಾತಿ ಅದೂ ಸಖತ್ತಾಗಿದೆ. ನಾನಂತೂ ಎರಡೆರಡು ಸರಿ ಚಟ್ನಿ ಪುಡಿ ಹಾಕ್ಸ್ಕೊಂಡು ತಿಂದಿದ್ದೀನಿ. ಹಾಗೆ ಉಪ್ಪಿನಕಾಯಿ ಅಂತೂ ಸಖತ್ತಾಗಿತ್ತು, ಅದನ್ನು ಬರಬೇಕಿದ್ರೆ ಒಂದು ಪ್ಯಾಕ್ ತಗೊಂಡು ಬಂದಿದ್ದೀನಿ.
ಬರೀ ನಿಮಗೆ ತೋರ್ಸೋದೇ ಆಯ್ತು. ದೋಸೆ ನೋಡು.
ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ರೈಸನ್ನು ಹಾಕ್ಸ್ಕೊಂಡು ಸಹ ತಿನ್ನಬಹುದು. ಈ ಥರ ಹೋಟ್ಲುಗಳನ್ನ ನಾನು ಆದಷ್ಟು ಇಷ್ಟಪಡ್ತೀನಿ.
ವಿಡಿಯೋ ಆನ್ ಮಾಡ್ಬಿಟ್ಟೆ ಕೊಟ್ಟಿದ್ಯಾ?
ಅಲ್ಲೇ ಸಹ ಹಾಕ್ಸ್ಕೊಂಡು ತಿನ್ನೋ ಅಂಥದ್ದು ಎಷ್ಟಾದರೂ ತಿನ್ನಬಹುದು, ನಾಲ್ಕೈದು ಥರ ವೆರೈಟಿ ತಿನ್ನಬಹುದು. ಅದೇ ಒಂದು ಬೇರೆ ಹೋಟ್ಲಿಗೆ ಹೋಗಿ ಒಂದು ದೋಸೆ ಒಂದು ಇಡ್ಲಿ ಕೊಡಿ ಅಂತ ತಗೊಂಡು ತಿನ್ನೋದಕ್ಕಿಂತ ಈ ಥರ ಹೋಟ್ಲುಗಳನ್ನ ನಾನು ಆದಷ್ಟು ಲೈಕ್ ಮಾಡ್ತೀನಿ. ಇನ್ನೊಂದು ಸಿಂಪಲ್ ಅಡ್ರೆಸ್ ಹೇಳೋದಾದರೆ, ಎದುರುಗಡೆ ಒಂದು ಆಸ್ಪತ್ರೆ ಇದೆ, ಪಕ್ಕದಲ್ಲೇ ವರ್ಧಮಾನ್ ಜ್ಯುವೆಲರಿ ಅಂತಲೂ ಇದೆ ರೈಟ್ ಸೈಡು. ಹಾಗೆ ಲೆಫ್ಟ್ ಸೈಡ್ ಬಂದು ಒಂದು ಪೂಜೆ ಸಾಮಗ್ರಿಗಳದ್ದು ಒಂದು ಅಂಗಡಿ ಇದೆ. ಊಟ ತಿಂದಮೇಲೆ ಐಸ್ ಕ್ರೀಮ್ ತಿಂದು ನಮ್ಮ ಊಟನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಬಟನ್ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂದರೆ ಎಲ್ಲರೂ ಹೋಟ್ಲ್ ಹುಡುಕ್ತಾ ಇರ್ತಾರೆ ತಿನ್ನಬೇಕಾದ್ರೆ. ಊಟ ತುಂಬ ಚೆನ್ನಾಗಿತ್ತು, ನಮಗಿಷ್ಟ ಆಯಿತು. Thank you for watching. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.